ಬೇಕೇ ಬೇಕು, ಬೇಕೇ ಬೇಕು.
ಭಾಲ್ಕಿ ತಾಲೂಕಿನ ಜೋಳದಪಕಾ ಗ್ರಾಮದಲ್ಲಿ ಆಶಾ ಬೇಗಂ ಅಂಗನವಾಡಿ ಶಿಕ್ಷಕಿಯ ಮೇಲೆ ಗ್ರಾಮಸ್ಥರು ಆರೋಪ ಮಾಡುತ್ತಿದ್ದಾರೆ. ಸುಳ್ಳು ಅಂಕಿ ಅಂಶಗಳು, ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಶಾ ಬೇಗಂ ಅವರನ್ನು ಅಧಿಕಾರದಿಂದ ಮೊದಲು ವಜಾಗೊಳಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಯಾಕೆಂದರೆ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಜೋಳದಪಕಾ ಗ್ರಾಮದಲ್ಲಿ ಅಂಗನವಾಡಿ ಶಿಕ್ಷಕಿಯಾದ ಆಶಾ ಬೇಗಂ ಮರವರ ಕಿತಾಪತಿ ದಲಿತ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿರುವ ಅಂಗನವಾಡಿ ಶಿಕ್ಷಕಿ ಆಶಾ ಬೇಗಂ ತನ್ನ ಅಂಗನವಾಡಿ ಕೇಂದ್ರದಲ್ಲಿ ಅಡುಗೆ ಸಹಾಯಕಿ ಹುದ್ದೆ ಅಂಕಿಅಂಶ ಪ್ರಕಾರ ದಲಿತರಿಗೆ ಮೀಸಲಿದ್ದು, ಇದನ್ನು ಗಾಳಿಗೆ ತೂರಿ ತಪ್ಪಾಗಿ ಮೇಲ್ಧಿಕಾರಿಗಳಿಗೆ ಪರಿಶಿಷ್ಟ ಪಂಗಡ ಜಾತಿ ಇದೆ ಎಂದು ವರದಿ ನೀಡಿರುತ್ತಾಳೆ. ದಲಿತ ಸಮಾಜದ ಜನಾಂಗಕ್ಕೆ ಅವಮಾನ ಮಾಡಿದ್ದಾಳೆ. ಈ ಆಶಾ ಬೇಗಂ ಮದಿಂದ ನಮ್ಮ ದಲಿತ ಸಮಾಜಕ್ಕೆ ಮೇಲಿಂದ ಮೇಲೆ ಅನ್ಯಾಯ ಮಾಡುತ್ತಾ ಬರುತ್ತಿದ್ದಾಳೆ. ಅಡಿಗೆ ಸಹಾಯಕಿ ದಲಿತ ಸಮಾಜಕ್ಕೆ ನೀಡಿದರೆ ಇಲ್ಲಿ ಬರುವ ಮಕ್ಕಳಿಗೆ ನೀವು ಮಾಡಿರೋ ಊಟ ನೀಡಬೇಕಾ ಎಂದು ಪ್ರಶ್ನೆ ಮಾಡುತ್ತಾಳಂತೆ. ಈ ತರಹ ಜಾತಿಭೇದ ಮಾಡುತ್ತಿರುವ ಅಂಗನವಾಡಿ ಶಿಕ್ಷಕಿ ಇದ್ದರೆ ಆ ಕೇಂದ್ರದಲ್ಲಿ ಬರುವ ಮಕ್ಕಳಿಗೆ ಎಷ್ಟು ನ್ಯಾಯ ಸಿಗುತ್ತದೆ ಎಂದು ಗ್ರಾಮಸ್ಥರು ಆ ಅಂಗನವಾಡಿ ಶಿಕ್ಷಕಿಯ ಆಶಾ ಬೇಗಂ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜೆಬಿ ನ್ಯೂಸ್ ಕನ್ನಡ, ಭಾಲ್ಕಿ.
ದುಡ್ಡಿಗೋಸ್ಕರ ಸಲುವಾಗಿ ಮಾಡ್ಯಾರಿ ಸರ್. ಈಗ ನಮ್ಮ ಮಕ್ಕಳು ಸಣ್ಣ ಸಣ್ಣವ್ರ, ನಾವೇನು ಮಾಡಿ ಬದುಕ್ಬೇಕು ಹೇಳ್ರಿ ಸರ್. ಈಗ ದುಡ್ಡಿನ ಸಲಕ ಮಾಡಿದ್ರೆ ಈಗ ಏನು ಮಾಡ್ಕೋ, ಜಾತಿ ಅವ ಅದ ಅಂತೆಲ್ಲ ಇದು ಮಾಡತ್ತಾರಿ ಅವ್ರು. ಎಸ್ ಸಿ ಕೈ ದುಂಬಲ, ಆ ಕೈ ದುಂಬಲ, ಈ ಕೈ ದುಂಬಲ ಅಂತ ಮಾಡತ್ತಾರಿ.
ಹೆಂಗೆ ಮಾಡ್ಯಾರೋ ಏನೋ, ಎಸ್ ಸಿ ಜಾಸ್ತಿ ಅದ ಖರೆ, ಎಸ್ ಟಿ ತೋರ್ಸ್ಯಾರ ಸರ್. ಅವ್ರೇನು ದುಡ್ಡಿಗೋಸ್ಕರ ಮಾಡ್ಯಾರ, ಯಾವ್ದಕ್ಕೆ ಮಾಡ್ಯಾರ ನಮಗೆ ಗೊತ್ತಿಲ್ಲ, ಮಾಡ್ಯಾರ ರೀ, ಮತ್ತೇನಿಲ್ಲ. ಆಮೇಲಿಂದು ನಮಗೊಂದು ಪಾನ್ಸ ಕೊಡ್ಲತ್ತಿದ್ರು ಪಗಾರು, ನಮ್ಗೆ ಹೊಟ್ಟೆ ತುಂಬಲ್ಲ ಅಂಥೇಳಿ ನಾವು ಹೊರಗೆ ಇದ್ದ ಸರ. ಪುನಃ ಅವ್ರು ನಮ್ಮ ಜಬರಿ ಮಾಡಿಲ್ಲ, ಬೇರೆ ಬೇರೆ ಕಡೆ ಪೋಸ್ಟ್ ಹಾಕಿಸ್ಕೊಂಡಾರ.
ಈ ಪ್ರಕರಣ ಗ್ರಾಮಸ್ಥರು ನಮಗೆ ಹೇಳಿದ ಮೇಲೆ ನಾನು ಮಾನ್ಯ ಉಪನಿರ್ದೇಶಕರಿಗೆ ಇಪ್ಪತ್ತಾರು ಮೂರು ಎರಡು ಸಾವಿರ ಇಪ್ಪತ್ತೈದರಂದು ಎಲ್ಲಿ ಕ್ಯಾಟಗರಿ ಇರುತ್ತೆ ಆಯಾ ಸಮುದಾಯದವರಿಗೆ ಒಂದು ಅಂಗನವಾಡಿ ಸಹಾಯಕಿಯನ್ನು ನೇಮಕ ಮಾಡಬೇಕಂತಿದೆ. ಆದರೆ ಅಂಗನವಾಡಿ ಕಾರ್ಯಕರ್ತೆಯಾದ ಆಶಾ ಬೇಗಂ ಅವರು ರವರು ಇಲ್ಲಿ ಎಸ್ ಸಿ ಪರಿಶಿಷ್ಟ ಜಾತಿಯ ಎಸ್ ಸಿ ಹೊಲೆ ಆಗಲಿ, ಎಸ್ ಸಿ ಮಾದಿಗ ಆಗಲಿ, ವಡ್ಡರಾಗಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಆರುನೂರು ಅಂಕಿಅಂಶ ದೃಢೀಕರಣ ಒಂದು ಪ್ರಮಾಣ ಪತ್ರ ಅವ್ರು ಸಹಿ ಮಾಡಿದ್ದು ಕೂಡ ನನ್ನ ಹತ್ರ ನಮ್ಮ ಹತ್ರ ಕಲೆಕ್ಟ್ ಮಾಡಿದ್ದೇವೆ. ಆದರೆ ಅವರು ಉದ್ದೇಶಪೂರ್ವಕವಾಗಿ ತಪ್ಪು ಅಂಕಿಅಂಶ ನೀಡಿ ಆರ್ಡ್ರ್ ಆಗಿದ ಮೇಲೆ ನಾವೊಂದು ತಪ್ಪಾಗಿದೆ ಅಂತ ಲೆಟರ್ ಕೊಟ್ಟಿದ್ದಾರಂತೆ, ಮನ್ ಮನೆ ಲೆಟರ್ ಕೊಟ್ಟಿದ್ದಾರೆ. ಮಾ ಆರ್ಡರ್ ಆಗಿದ್ದಕ್ಕಿಂತ ಮುಂಚಿತವಾಗಿ ಏನು ಮಾಡ್ತಾ ಇದ್ದರು? ಎಲ್ಲರಿಗೂ ಒಂದು ಉದ್ಭವಿಸುವ ಪ್ರಶ್ನೆ. ಅಂದರೆ ಈ ಪರಿಶಿಷ್ಟ ಜಾತಿಯವರಿಗೆ ಮಾಡಿರುವವರು ದೊಡ್ಡ ಅನ್ಯಾಯ. ಆ ಅಡಿಯಲ್ಲಿ ಅವರು ಪರಿಶಿಷ್ಟ ಜಾತಿಯನ್ನೇ ಆಯ್ಕೆ ಮಾಡಬೇಕಾಗಿತ್ತು ಕಾನೂನಿನ ಅಡಿಯಲ್ಲಿ. ಇವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂದರೆ ಇವರನ್ನೇ ಆಯ್ಕೆ ಮಾಡಬೇಕಿತ್ತು. ಅದನ್ನು ಬಿಟ್ಟು ಅವರು ತಪ್ಪು ಅಂಕಿಅಂಶ ನೀಡಿ ಎಸ್ ಟಿ ಸಮುದಾಯದವರ ಒಂದು ಮಹಿಳೆಯನ್ನು ಆಯ್ಕೆ ಆಗುವಂತೆ ನೋಡಿಕೊಂಡಿದ್ದಾರೆ. ಅವರು ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ, ಕೂಡಲೇ ಅವರಿಗೆ ಅಮಾನತು ಮಾಡಬೇಕಂತ ಇಪ್ಪತ್ತಾರು ಮೂರು ಎರಡು ಸಾವಿರ ಇಪ್ಪತ್ತೈದರಂದೇ ನಾವು ಮನವಿ ಕೊಟ್ಟೇವೆ. ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಯವರು ಕೂಡ ಇಪ್ಪತ್ತೆಂಟು ಮೂರು ಎರಡು ಸಾವಿರ ಇಪ್ಪತ್ತೈದರಂದು ಜಿಲ್ಲಾಧಿಕಾರಿಯವರಿಗೆ ಮೊದಲು ದೂರವಾಣಿ ಕರೆ ಮುಖಾಂತರ ಮಾಡಿ ಇಲ್ಲೇ ಇದ್ದೀನಿ ಬರೀ ಕಚೇರಿಲ್ಲ ಅಂದಾಗ ಮತ್ತು ಖುದ್ದಾಗಿ ಮನವಿ ಮನವಿ ಕೊಟ್ಟು ಫೋಟೋ ಕೊಟ್ಟು ಬೀದರ್ ಎಲ್ಲ ಗ್ರೂಪ್ನಲ್ಲಿ ಹಾಕಿದ್ದೀನಿ. ಅವರು ಕೂಡ ಡಿ ಡಿ ಅವ್ರಿಗೆ ಬರೆದಿದ್ದಾರೆ, ಇದು ಏನದ ತನಿಖೆ ಆಗ್ಬೇಕಂತ. ಹಾಗಾಗಿ ನಿಯಮಾನುಸಾರವಾಗಿ ಇಲ್ಲಿ ಪರಿಶಿಷ್ಟ ಜಾತಿಯವರನ್ನೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದರಿಂದ ಪರಿಶಿಷ್ಟ ಜಾತಿಯವರನ್ನು ಆಯ್ಕೆ ಮಾಡಬೇಕಾಗಿತ್ತು. ಅವರು ಅಕ್ರಮ ಭ್ರಷ್ಟಾಚಾರ ಮಾಡಿದರಿಂದ ಅವರಿಗೆ ಕೂಡಲೇ ವಜಾಗೊಳಿಸ್ಬೇಕು. ಮೊದಲು ಮೂಲತಃ ತಪ್ಪು ಮಾಡಿದವರು ಯಾರು? ಅಂಕಿಅಂಶ ತಪ್ಪು ಮಾಡಿದಕ್ಕೆಲ್ಲ ಕಾರಣ ಆಶಾ ಬೇಗಂರವರು. ಅದಕ್ಕೆ ದೃಢೀಕರಣ ಮಾಡಿ ಮತ್ತು ಸೂಪರ್ವೈಸರ್ ಸಂಬಂಧಪಟ್ಟ ಅವರು ಸೂಪರ್ವೈಸರ್ ಯಾರಿದ್ದಾರೆ, ಇವ್ರು ಯಾರಿದ್ದಾರೆ, ಇವ್ರ ಮೇಲೆ ಕೂಡಲೇ ವಜಾಗೊಳಿಸಿ ಆದೇಶ ಹೊರಡಿಸ್ಬೇಕು. ಮಾನ್ಯ ಡಿ ಡಿ ಅವರಿಗೆ ನಿನ್ನೂ ಕೂಡ ಮಾತಾಡಿದ್ನ. ಆ ಒಂದು ನಿಟ್ಟಿನಲ್ಲಿ ಈ ಸಮುದಾಯದವರಿಗೆ ಕಾನೂನಡಿಯಲ್ಲಿ ಎಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದರೆ ಅವರಿಗೆ ನ್ಯಾಯ, ಸಾಮಾಜಿಕ ನ್ಯಾಯ ಸಿಗಲಿ, ಸೋಷಿಯಲ್ ಜಸ್ಟಿಸ್ ಎಲ್ಲರಿಗೂ ಇದೆ, ಅವ್ರಿಗೆ ಪಡೆದುಕೊಳ್ಳಿ. ಅವ್ರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರೆ ಅವ್ರಿಗೆ ಕೂಡ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಪರಿಶಿಷ್ಟ ಜಾತಿಯವರು ತಪ್ಪು ಅಂಕಿಅಂಶ ನೀಡಿ ಇವರಿಗಿನ ಉದ್ದೇಶಪೂರ್ವಕವಾಗಿ ಅಕ್ರಮ ಅವ್ರು ಯಾರ ಹತ್ರ ಭ್ರಷ್ಟಾಚಾರ ಮಾಡಿದ್ರೋ ಗೊತ್ತಿಲ್ಲ, ಬಟ್ ಅವರು ಹಂಗೆ ತಪ್ಪು ಅಂಕಿಅಂಶ ನೀಡಿದ್ದು ಒಂದು ದೊಡ್ಡ ತಪ್ಪು, ಒಂದು ಸಮುದಾಯಕ್ಕೆ ಮಾಡಿರೋ ದೊಡ್ಡ ಅನ್ಯಾಯ. ಈ ನಿಟ್ಟಿನಲ್ಲಿ ಅವರಿಗೆ ಕ್ರಮ ವಹಿಸಿ ಕೂಡಲೇ ಅಮಾನತು ಮಾಡ್ಬೇಕಂತ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೇವೆ, ಮಾನ್ಯ D D D D Sridhar ಅವರಿಗೆ ಕೊಟ್ಟಿದ್ದೇವೆ. ಅವ್ರಿಗೆ ಕೂಡಲೇ ಅಮಾನತು ಮಾಡಬೇಕು. ಹಾಗಾಗಿ ಪರಿಶಿಷ್ಟ ಜಾತಿ ದೌರ್ಜನ್ಯ ಕಾಯ್ದೆಯಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲೆ ಮಾಡ್ಬೇಕಂತ ನಾನು ಒಂದು ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ.
ಮೂಲಭೂತವಾಗಿ ಮೂಲವಾಗಿ ಮೊದಲೇ ನಮ್ಮ ಪ್ರಶ್ನೆ ತಪ್ಪು ಅಂಕಿಅಂಶಗಳು ತಪ್ಪು ಕೊಟ್ಟಿರ್ತಕ್ಕಂಥ ಆಶಾ ಬೇಗಂ ಅವರು ಅಧಿಕಾರದಿಂದ ಮೊದಲು ವಜಾಗೊಳಿಸಬೇಕು, ನಮ್ಮ ಮೊದಲನೇ ಬೇಡಿಕೆ. ಏಕೆಂದರೆ ಇಲ್ಲಿ ನಾವು ಎಸ್ ಸಿ ಜನಸಂಖ್ಯೆ ತುಂಬ ಬಡವರು, ಅವರಿಗೆಲ್ಲ ಅನ್ಯಾಯ ಮಾಡಿ ಎಸ್ ಟಿ ಜನಸಂಖ್ಯೆ ಹೆಚ್ಚಿದೆ ಅಂಥೇಳಿ ಅವ್ರ ಬಲ ದುಡ್ಡು ತಿಂದು ಪೋಸ್ಟ್ ಆಗಲಿಕ್ಕಿಂತ ಮೊದಲು ಆಕೆ ಆಶಾ ಕಾರ್ಯಕರ್ತೆ ಏನು ಮಾಡಿ ಆಶಾ ಬೇಗಂ ಅವರು ಅವರೆಲ್ಲ ಮನೆಗೆ ಸರ್ವೆ ಮಾಡ್ಕೊಂಡೆ ಪ್ಲೇ ಹೋಗಿ ನೀವು ಯಾರು ದುಡ್ಡು ಕೊಡ್ತೀರಾ ನಾನು ನಿಮಗೆ ಪೋಸ್ಟ್ ಕೊಡ್ತೀನಿ. ನಮ್ಮಲ್ಲೂ ಕೆಲವೊಬ್ಬರು ಮನೆಗೆ ಬಂದಿದ್ದಾರಂತವ್ರು, ನೀವು ದುಡ್ಡು ಕೊಡ್ತಾ ಅಂದರೆ ನಿಮ್ಗೆ ನಾನು ಇದು ಪೋಸ್ಟ್ ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ನಿಮ್ಮದು ತಪ್ಪು ಅಂಕಿಅಂಶಗಳು ಕೊಟ್ಟು ನಾನು ಬೇರೆ ಕೊಡ್ತೀನಿ ಅನ್ನಪ್ಲೆ ಈ ಥರ ಮೊದಲು ಇವರೆಲ್ಲ ಆಶಾ ಬೇಗಂ ಕೆಲವೊಬ್ಬರು ಹರ ಇವರು ನಮ್ಮಲ್ಲೂ ಕೆಲವೊಬ್ರು ಮನೆಗೆ ಬಂದಾಳೆ ದುಡ್ಡು ಕೊಡಮ್ಮ ಅಂದ್ರೆ ಇವರು ಪಾಪ ಗಂಡಸತ್ತಾರೆ, ಎಲ್ಲಿಂದ ದುಡ್ಡು ಕೊಡ್ತಾರೆ ಇವರು? ನಮ್ದು ಹೆಂಗೂ ನಾವು ಎಸ್ ಸಿ ಜನಸಂಖ್ಯೆನೇ ಇದ್ದೆವು, ನಾವು ಎಸ್ ಸಿದವರೇ ಇದ್ದೆವು, ನಮ್ಮ ಜನಸಂಖ್ಯೆ ಹೆಚ್ಚದ ನಮಗಾಗ್ತದ ಅನ್ನುವ ಬೇಡಿಕೆ ಇವ್ರ ಬಲ್ಲಿತ್ತು. ಆದರೂ ಅಕ್ಕಿ ಏನು ಮಾಡ್ಯಾಳ, ಒಳಗಿನ ಒಳಗೆ ತೊಗೊಂಡು ಬೇರೆ ಬಲ್ಲಿ ದುಡ್ಡು ತಗೊಂಡು ಪೋಸ್ಟ್ ಆಗಲಿಕ್ಕಿಂತ ಮೊದಲು ಯಾವಾಗ ನೀವು ದುಡ್ಡು ಕೊಡ್ತೀರಿ ಅಂದ್ರೆ ನಾನು ನಿಮಗೆ ಮಾಡ್ತೇನೆ ಅನ್ನಪ್ಲೆ ಹೇಳಿ ಬೇರೆಯವ್ರ ದುಡ್ಡು ತಗೊಂಡಿದ್ದು ಬೇರೆ ಜನಸಂಖ್ಯೆ ತಪ್ಪು ಅಂಕಿಗಳು ಕೊಟ್ಟು ನಮ್ಮ ಎಸ್ ಸಿ ಜನಕ್ಕೆ ಮೋಸ ಮಾಡಿದಳ, ಅನ್ಯಾಯ ಮಾಡಿದಳ. ಮೊದಲು ಆಕಿಂದ ಆ ಅಧಿಕಾರದಿಂದ ಆಕಿ ಮೊದಲಲ್ಲಿಂದ ವಜಾಗೊಳಿಸಬೇಕು. ಮೂಲಭೂತ ತಪ್ಪು ಮಾಡಿದ ಆಕಿ ಅಂಚ ಅಂಕಿಅಂಶಗಳು ಎರಡು ಸಲ ಕೇಳಿದ್ರೆ ಎರಡು ಸಲ ತಪ್ಪೇ ಮಾಹಿತಿ ಕೊಟ್ಟಿದ್ದಾಳೆ ಆಕಿ. ಅದಕ್ಕಿಂತ ಮೊದಲು ಈ ಥರ ಆಕಿ ಇಲ್ಲಿ ಇಲ್ಲಿವರೆಗೂ ಯಾವುದೇ ನಮ್ಮದು ಮಗು ಹೋಗಿ ಆ ಜಾಗದಾಗ ಊಟ ಮಾಡಂಗಿಲ್ಲ. ಎಲ್ಲ ಜಾತಿವಾದ, ನೀವು ಆ ಜಾತಿದವರಿದ್ದೀರಿ ಈ ಜಾತಿದವರಿದ್ದೀರಿ, ನಾ ಇದಕ್ಕೆ ಅಧಿಕಾರದಾಗ ಬಂದೀನಿ, ನಿಮಗೆ ಎಸ್ ಸಿ ಜನಗಳಿಗೆ ನಾ ಎಲ್ಲಿ ಇಕ್ಕಬೇಕು ಏನು ಮಾಡಬೇಕು ನನಗೆಲ್ಲ ಚಂದ ಗೊತ್ತದ, ನಿಮ್ಗೆ ಯಾರಿಗೂ ನಾನು ನಿಮಗೆ ಇಲ್ಲಿಂದ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತದ ಅಂತ ಹೇಳಿ ಆಕಿ ನಮ್ಮ ಎಸ್ ಸಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾಳೆ. ನಮ್ಮ ಮಕ್ಕಳು ಯಾರೋ ಹೋಗಲ್ಲ, ಹೆಚ್ಚಿಗೆ ಕೊಡಲ್ಲ, ಯಾರಿಗೆ ಕರೆಯಲ್ಲ. ಇಲ್ಲಿ ಬಂದು ಸಣ್ಣ ಸಣ್ಣ ಮಕ್ಕಳು ಇರ್ತಾವ, ಇವ್ರು ಎಲ್ಲ ತಾಯಿ ತಂದೆ ಹೋಗಿ ಬೀಳಕ್ಕಾಗಲ್ಲ.
ಕುಡ ಕರೆದೇ ಇಲ್ಲಲ್ಲ, ನೀ ಬಿಟ್ಟಿದಾದ್ರ ಕರ್ದಿರಿ.
ತಿಂಗ್ಳದಾಗ ಒಂದು ಸಲನೂ ಯಾರೋ ನಮ್ಮ ಮಕ್ಕಳಿಗೆ ಹೋಗಲ್ಲ, ಒಂದು ತಿಂಗಳಿಗೆ ಒಂದು ಅಂಡಿ ಬಿ ತಿಂದು ಬರ್ತಾರೋ ಇಲ್ಲ ಗೊತ್ತಿಲ್ಲ.
ಹಾಂ, ಮಕ್ಕಳಿಗೆ ರಾಷನ್ ಬಂದಿನ ಸಮೇತ ಕಟ್ಟಾಗ್ಯದ.
ರಾಶನ್ ಬಂದಿಂದು ಆ ಕಡೆ ಮಾರ್ಕೊಂಡು ಹೋಗ್ತಾಳೆ. ಇದು ಕಹಾನಿ ಇಲ್ಲಿ ನಮ್ಮ ಊರಾಗ ಆಗಿದವ್ರ ಗ್ರಾಮಸ್ಥ. ಒಂದ್ಸಲ ರಾಶನ್ ಟೈಮ್ನಾಗ ಹಿಂಗೆ ಹೋಗ್ಲಿ ಬಿಡು ಅಂತೇಳಿ ಬಿಟ್ಟು ಕೊಟ್ಟಿದ್ದವ್ರ. ಆಚೆ ಏನೇ ಮಾಡಬೇಕು ಅಧಿಕಾರದಿಂದ ವಜಾಗೊಳಿಸಬೇಕು, ಆ ಜಾಗದಾಗ ಆಚೆಗೆ ಇಕ್ಕಬಾರ್ದು. ನಮ್ಮ ಗ್ರಾಮದ ವತಿಯಿಂದ ನಾವು ಬೇಡಿಕೊಳ್ತೇವೆ.